ಆಸೀನರಾದ ಡಾಕ್ಟರ್ ಬಿ ರಾಜಶೇಖರ್ ಅವರೇ, ಮುಂಭಾಗದಲ್ಲಿ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ನಾನು ಮಂಡಿಸುವಂತ ಪ್ರಬಂಧದ ಶೀರ್ಷಿಕೆ ಇತ್ತೀಚಿನ ಸಂಶೋಧನೆಗಳು. ಅದರಲ್ಲಿ ರಾಯಚೂರು ಮತ್ತು ಆಂಧ್ರ ಪ್ರದೇಶ, ರಾಯಚೂರು ಜಿಲ್ಲೆ ಮತ್ತು ಆಂಧ್ರ ಪ್ರದೇಶ ರಾಜ್ಯ. ಈ ನಾನು ಈಗಾಗಲೇ ರಾಯಚೂರು ಜಿಲ್ಲೆಯ ಶಾಸನ ಶಿಲ್ಪಗಳಲ್ಲಿ ಹಂಡೆ ಅರಸರಂತ ಈಗಾಗಲೇ ಪುಸ್ತಕ ಪ್ರಕಟ ಆಗಿದೆ. ಅದರಲ್ಲಿ ಸಾಕಷ್ಟು ವಿವರಗಳನ್ನು ನೀಡಿದ್ದೀನಿ. ಈ ಪುಸ್ತಕ ಬರೆಯ ಬರಿಬೇಕಾದ್ರೆ ಪ್ರೇರಣೆ ನೀಡಿದಂಥವರು ಡಾಕ್ಟರ್ ಎಸ್ ಸಿ ಪಾಟೀಲ್ ಅವರೇ. ಯಾಕಂದರೆ ಸುಮಾರು ಇಪ್ಪತ್ತಾರು ವರ್ಷದಿಂದ ನಾನು ರಿಸರ್ಚ್ ಮಾಡಿದ್ದೀನಿ. ಎಂ ಫಿಲ್ ಆಗಿದೆ, ಪಿ ಎಚ್ ಡಿ ಆಗಿದೆ, ರಾಯಚೂರು ಜಿಲ್ಲೆಯ ಶಾಸನಗಳ ಸಮಗ್ರ ಅಧ್ಯಯನ ಅಂತ ಪಿ ಎಚ್ ಡಿ ಆಗಿದೆ. ಅದರಲ್ಲಿ ಹಂಡೆ ಅರಸರ ಬಗ್ಗೆ ಕೂಡ ಬಂದಿತ್ತು. ಆದರೆ ನಾನು ಅಷ್ಟು ಪಿ ಎಚ್ ಡಿ ಮಾಡೋ ಸಂದರ್ಭದಲ್ಲಿ ಜಾಸ್ತಿ ಅಧ್ಯಯನಕ್ಕೆ ಒಳಪಡಿಸಿದ್ದಿಲ್ಲ. ಅವರೇ ಒಂದ್ಸಲ ಈಗ ಮಾತಾಡ್ತಾ ಮಾತಾಡ್ತಾ ನಿಮ್ಮ ರಾಯಚೂರು ಜಿಲ್ಲೆಯಲ್ಲಿ ಶಾಸನಗಳಿದೆ, ಅದ್ರ ಬಗ್ಗೆ ಒಂದಿಷ್ಟು ದೀರ್ಘವಾಗಿ ಒಂದು ಸ್ವಲ್ಪ ಅಧ್ಯಯನ ಮಾಡ್ರಿ ಅಂತ ಮಾಡಿದ ಸಂಬಂಧ ಅವ್ರ ಪ್ರೇರಣೆ. ಅವರು ಒಂದು ನನ್ನ ಬುಕ್ ಬರಿಬೇಕಾದ್ರೆ ದಿನಾಲೂ ಎರಡು ಮೂರು ಸಲ ಫೋನ್ ಮಾಡ್ತಾರೆ. ಅವರು ಒಂದು ಪ್ರೀತಿಗೆ, ಅವ್ರ ಒತ್ತಾಸೆಗೆ ಒತ್ತು ಬಿ ಒತ್ತು ಬಿದ್ದು ನಾನು ಆ ಪುಸ್ತಕವನ್ನ ರಾಯಚೂರು ಜಿಲ್ಲೆಯಲ್ಲಿ ಹಂಡೆ ಅರಸರಿಗೆ ಸಂಬಂಧಪಟ್ಟಂಗ ಹನ್ನೆರಡು ಶಾಸನಗಳು ಪತ್ತೆಯಾಗಿದ್ದಾವೆ. ಇದರಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲ ಕಾಲದು ಒಂದು, ಕಳಚೂರು ಕಾಲದು ಒಂದು, ಸೇವಣೂರು ಕಾಲದು ಮೂರು, ವಿಜಯನಗರ ಸಾಮ್ರಾಜ್ಯದ ಕಾಲದು ಎರಡು, ವಿಜಯಪುರದ ಆದಿಲ್ಶಾಹಿ ಕಾಲ ಕಾಲದು ಐದು, ಒಟ್ಟು ಹನ್ನೆರಡು ಶಾಸನಗಳು ಪ್ರಕಟ ಆಗಿದೆ. ಇವು ಐದು ಕಪ್ಪು ಶಿಲೆಯಲ್ಲಿದ್ದರೆ ಒಂದು ಲೋಹ ಶಾಸನ, ಆರು ಕನ್ನಡ ಶಿಲೆಯಲ್ಲಿದ್ದಂಥವು ಇದಾವೆ. ಇವು ರಾಯಚೂರು ಪ್ರದೇಶದಲ್ಲಿ ರಾಯಚೂರು ತಾಲೂಕಿನಲ್ಲಿ ಮೂರು ಶಾಸನ ಸಿಕ್ಕಿದೆ, ಸಿರವಾರ ತಾಲೂಕಿನಲ್ಲಿ ಎರಡು, ಸಿಂಧನೂರು ತಾಲೂಕಿನಲ್ಲಿ ಐದು, ಲಿಂಗಸೂರು ತಾಲೂಕಿನಲ್ಲಿ ಎರಡು, ಒಟ್ಟು ಹನ್ನೆರಡು ಶಾಸನಗಳು. ಇದರಲ್ಲಿ ಹಂಡೆ ಅರಸರು ಕ್ರಿಸ್ತ ಶಕ ಹನ್ನೊಂದು ನೂರ ಇಪ್ಪತ್ತೆಂಟರಿಂದ ಹದಿನಾರು ನೂರ ಮೂರವರೆಗೆ ನಮ್ಮ ರಾಯಚೂರು ಜಿಲ್ಲೆ ಪ್ರದೇಶವನ್ನ ಆಳಿದ ಬಗ್ಗೆ ಇದು ಸಿಗ್ತಾವೆ. ಅದರ ಪ್ರಪ್ರಥಮ ಶಾಸನ ಜೇಗರ್ಕಲ್ ಶಾಸನ. ಈ ಶಾಸನವನ್ನ ನಾನೇ ಪ್ರಕಟ ಮಾಡಿದ್ದು, ಬೇರೆ ಇದರಲ್ಲಿ ಪುಸ್ತಕದಲ್ಲಿ ಪ್ರಕಟ ಆಗಿದೆ. ಇದು ಕ್ರಿಸ್ತಶಕ ಎಂಟು ಮೂರು ಹನ್ನೊಂದು ನೂರ ಇಪ್ಪತ್ತೆಂಟರ ಶಾಸನ. ಆದರೆ ಇದು ಪೂರ್ಣ ಪ್ರಮಾಣದಲ್ಲಿ ಸಾಧ್ಯ ಆದ್ಬಿಟ್ಟು ಕೆಲವೊಂದು ಅಕ್ಷರಗಳು ತಪ್ಪು ಓದಿದ್ದೀನಿ. ಯಾಕಂದ್ರೆ ಆ ಶಾಸನ ಕಲ್ಯಾಣ ಚಾಲುಕ್ಯರ ಸಹ ಆರನೇ ವಿಕ್ರಮಾದಿತ್ಯನ ಕಾಲದ್ದು. ಆ ಆತನ ಮಗ ಮೂರನೇ ಸೋಮೇಶ್ವರ ಇರ್ತಾನೆ. ಅಂದ್ರೆ ತಂದೆ ಹೆಸರು ಅಕ್ಷರ ಮತ್ತು ಮಗನ ಹೆಸರು ಅಕ್ಷರ. ಆತನ ಕೆಳಗಿನ ಅಧಿಕಾರಿಯಾಗಿ ಮಹಾಮಂಡಳೇಶ್ವರಾಗಿ ಯಾರಿರ್ತಾನಂದ್ರೆ ವೀರ ಹಂದಿಯರಸ ಅಂತ ಬರ್ತಾನೆ ಶಾಸನದಲ್ಲಿ. ವೀರ ಹಂದಿಯರಸ ಅದು ಹನ್ನೊಂದು ನೂರ ಇಪ್ಪತ್ತೆರಡರ ಶಾಸನ. ಮಲ್ಲಿಕಾರ್ಜುನ ದೇವರ ದೇವ ದೇವಸ್ಥಾನ ಕಟ್ಟಿದ ಬಗ್ಗೆ ಅದು ಉಲ್ಲೇಖ ಆಗುತ್ತೆ. ಈಗ ಪ್ರಸ್ತ ಈಗ ಪ್ರಸ್ತುತ ಆ ದೇವಸ್ಥಾನ ಏನಾಗಿದೆ ಅಂದ್ರೆ ಬಿದ್ದೋಗಿದೆ. ಬಿದ್ದು ಪೂರ್ತಿ ಎಲ್ಲ ಹೋದ್ ಹೋಗಿ ಅದ್ರ ತುಂಬಾ ಜಾಲಿಗಳು ಬೆಳೆದ್ಬಿಟ್ಟದ. ಆ ಶಾಸನ ಏನಂದ್ರೆ ಒಳಗ್ ದೇವಸ್ಥಾನದ ಒಳಗಾಗಿಬಿಟ್ಟವ ಶಾಸನ. ಅದು ಪ್ರಿಂಟ್ ಮತ್ತೆ ಅದು ಒಳಗಾದ ನಂತರ ಮತ್ತೆ ಅದ್ರ ಮೇಲೆಲ್ಲ ಸರ್ಕಾರಿ ಜಾಲಿ ಬೆಳೆದ್ಬಿಟ್ಟವ. ಸರ್ಕಾರಿ ಜಾಲಿ ಜಾಲಿ ಬೆಳೆದ ಮ್ಯಾಗ ಅದ್ರ ಮೇಲೆ ಕರೆಂಟ್ ಹೋಗೋದು. ಬಹಳ ಒಂದು ಡೇಂಜರ್ ಪ್ಲೇಸ್ನಾಗ ಅದ. ಹಾಗಾಗಿ ಅದನ್ನ ಸಂಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಓದಕ್ಕಾಗಿಲ್ಲ. ಕೆಲವೊಂದು ಮಟ್ಟಿಗೆ ನಾನು ಅದನ್ನು ಓದಿ ಇದು ಮಾಡಿದ್ದೀನಿ. ಆನಂತರ ಎರಡನೇ ಶಾಸನ ರಾಯಚೂರು ನವರಂಗ ದರ್ವಾಜದಲ್ಲಿ ಇದೆ. ಅದು ಹನ್ನೆರಡನೇ ಶತಮಾನ ಶಾಸನ. ಅದರಲ್ಲಿ ಹಂಡಿಗ ಹಂದಿಗ ಅಂತ ಬರ್ತದೆ. ಅವನು ಕೂಡ ಮಹಾಮಂಡಳೇಶ್ವರ. ಆ ಶಾಸನ ಏನಾಗಂದ್ರೆ ಎಲ್ಲ ಈಗ ಆ ಶಾಸನ ಒಂದು ಆ ಶಿಲ್ಪ ಆಗಿ ಪರಿವರ್ತನೆ ಆಗಿದೆ. ಶಾಸನ ಶಿಲ್ಪ ಆಗಿ ಏನು ಮಾಡ ಮಾಡಿದ್ದಾರೆ ಈ ತರ. ಮತ್ತೆ ಮೂರನೇ ಶಾಸನ ಚಿಕ್ಕಸುಗುರು ಶಾಸನ. ಇದು ಕಪ್ಪು ಶಿಲೆ ಇದ್ದು ಸೇವಣರ ಕಾಲ ಶಾಸನ. ಇದು ವೀರ ಹಂದಿ ಅರಸ ಅಂತ ಹೇಳ್ತದೆ ಶಾಸನ. ಮಹಾಮಂಡಳೇಶ್ವರ ವೀರ ಹಂದಿ ಅರಸ ಸೇವಣ ಅರಸ ಜೈತಿ ದೇವನ ಕಾಲಕ್ಕೆ ಹನ್ನೊಂದು ನೂರ ತೊಂಬತ್ನಾಲ್ಕನೇ ಇಸ್ವಿದು. ಇದು ವೀರಗಲ್ಲು ಶಾಸನ. ವೀರ ಹುಲಿಯೊಂದಿಗೆ ಹೋರಾಟ ಮಾಡುವ ಸನ್ನಿವೇಶದ ಮೇಲೆ ಆ ಎರಡು ಮೇಲ್ಗಡೆ ನಾಲ್ಕು ಸಾಲಿನ ಒಂದು ಶಾಸನ ಇದೆ. ಅದು ಹನ್ನೊಂದು ನೂರ ತೊಂಬತ್ನಾಲ್ಕರ ಶಾಸನ, ಚಿಕ್ಕಸೂಗೂರು ಶಾಸನ ಅಂತ. ಆನಂತರ ಮಲ್ನಾಟ ಶಾಸನ. ಆಗಲೇ ಬೆಳಗಿನ ಒಂದು ಆ ಸಮಾರಂಭದಲ್ಲಿ ಹಯ್ಯರ್ ಅಂತ ಒಂದು ರಾಜ್ಯಭಾರ ಮಾಡ್ತಾರೆ, ಮೊರಟದ ಹಯ್ಯರ್ ಅಂತ. ಈಗಿನ ಸಿರವಾರ ತಾಲೂಕಿನ ಮಲ್ನಾಟ ಅಂತ ಬರ್ತದೆ. ಮೊರಟದ ಹಯ್ಯರ್ ಅಂತ ದೊಡ್ಡ ಒಂದು ಸಾಮ್ರಾಜ್ಯ. ಅವ್ರು ಸುಮಾರು ಒಂದು ಮಲ್ನಾಟದಲ್ಲಿ ದೇವಸ್ಥಾನ ಕಟ್ಟಿಸ್ತಾರೆ, ಸುಮಾರು ಶಾಸನಗಳಿದೆ. ಆ ಮಲ್ನಾಟ ಶಾಸನದಲ್ಲಿ ಏನ್ ಬರ್ತಪ್ಪ ಅಂದ್ರೆ ಹಂದಿಗ, ಕೊಡೆಯ ಹಂದಿಗ, ಹಂದಿಗನ ಸೇನೆ ಅಂತ ಬರ್ತದೆ. ಅಂದ್ರೆ ಮೊರಟದ ಹಯ್ಯರು ಮತ್ತು ಮಹಾಮಂಡಳೇಶ್ವರ ಹಂದಿಗ ಇಬ್ಬರು ಹೋರಾಟ ಮಾಡಿ ಆ ಇದರ ನೆನಪಿಗೋಸ್ಕರ ಹಾಕಿದಂತ ಒಂದು ಶಾಸನ ಹನ್ನೊಂದು ನೂರ ತೊಂಬತ್ತಾರು ಶಾಸನ ಇದು. ನೆಕ್ಸ್ಟು ಕವಿತಾಳ ಶಾಸನ, ಇಪ್ಪತ್ತೆಂಟು ಒಂದು ಹನ್ನೊಂದು ನೂರ ತೊಂಬತ್ತೊಂಬತ್ತರ ಶಾಸನ, ಹಂದಿ ಅರಸ ಅಂತ ಬರ್ತದೆ ಇದು. ಇದು ಚಾಮೇಶ್ವರ ದೇವಾಲಯ ದೇವಾಲಯ ಕಟ್ಟದ ಬಗ್ಗೆ ಹೇಳ್ತದೆ. ಆದ್ರೆ ಚಾಮೇಶ್ವರ ದೇವಾಲಯ ಈಗ ಕವಿತಾಳ ಗ್ರಾಮದಲ್ಲಿಲ್ಲ. ಯಾಕಂದ್ರೆ ಆ ಸರ್ ಬೆಳಗ್ಗೆ ಹೇಳಿದಂಗೆ ದೇವಾಲಯಗಳ ಬಗ್ಗೆ ಕೂಡ ನಾವು ಅಧ್ಯಯನ ಮಾಡ್ಬೇಕು. ಯಾಕಂದ್ರೆ ಇವ್ರ ಅಧಿಕೃತ ಶಿಲ್ಪಗಳು ಯಾವ್ದಿತ್ತಂತ ಹೇಳಕ್ ಆಗ್ತಾ ಇಲ್ಲ. ಆನಂತರ ಸೋಮ್ಲಾಪುರ ಶಾಸನ, ಇದು ಕ್ರಿಸ್ತಕ ಅನ್ ಒಂದು ಎರಡು ಹದಿನೈದು ನೂರ ಎಂಬತ್ತರ ಶಾಸನ. ಈ ಸಮಯದಲ್ಲಿ ವಿಜಯನಗರದ ಅರಸ ಒಂದನೇ ಶ್ರೀರಂಗರಾಯ ರಾಜ್ಯಭಾರ ಮಾಡ್ತಿರ್ತಾನೆ. ಯಾಕಂದ್ರೆ ಮೂಲ ಆತನ ಹಂಡೆ ಹನುಮಿ ನಾಯಕ ಅಂತ ಬರೆದು ಬಹಳ ಒಂದು ಸುಂದರವಾದ ಶಾಸನ. ನನ್ನ ಜೊತೆಗೆ ಪ್ರೊಫೆಸರ್ ಎಸ್ ಸಿ ಪಾಟೀಲ್ರು ಮತ್ತೆ ಇಲ್ಲಿ ಕುಂತ ಬಿ ಎಸ್ ಪಾಟೀಲ್ ಆಲಿಯಾಳ್ ಸರ್, ಯುವರಾಜ್ ಅವರು ನನ್ನ ಜೊತೆಗೆ ಬಂದಿದ್ರು. ಅಂದ್ರೆ ಬಹಳ ಒಂದು ಸುಂದರವಾದ ಒಂದು ಶಾಸನ. ಇನ್ನ ಇನ್ನಿವರೆಗಾದ್ರೂ ಚೆನ್ನಾಗಿದೆ. ದೊಡ್ಡ ಒಂದು ಬಂಡೆಗಲ್ಲಿಗೆ ಬರೆದ್ರೆ ಕಣಶಿಲೆಯಲ್ಲಿ. ಅದ್ರ ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಏನಂತಂದ್ರೆ ಹನುಮಪ್ಪ ನಾಯಕಂದ ಕುದುರೆ ಶಿಲ್ಪ ಕೂಡ ಅಲ್ಲಿದೆ. ಯಾಕಂದ್ರೆ ಅರಸರು ಕುದುರೆ ಶಿಲ್ಪ ಇರ್ತಿಲ್ಲ, ಅಲ್ಲಿ ಹನುಮಪ್ಪ ನಾಯಕನ ಒಂದು ಕುದುರೆ ಶಿಲ್ಪ ಬಹಳ ಒಂದು ಸುಂದರವಾಗಿ ಗೀರು ಚಿತ್ರದಲ್ಲಿ ಆ ಶಾಸನ ಬರೆದಿದ್ದಾರೆ. ನೆಕ್ಸ್ಟ್ ಅಲ್ಲೇ ಅದ್ರ ಪಕ್ಕದಲ್ಲಿ ಮತ್ತೆ ಒಂದು ಶಾಸನ ನೋಡಿದ್ವಿ ಯಾವತ್ತು, ಕ್ರಿಸ್ತಕ ಹದಿನಾರನೇ ಶತಮಾನದ ಒಂದು ಶಾಸನ. ಅಲ್ಲಿ ಶಾಪಾಶೆ ಅಂತ ಶಾಸನದಲ್ಲಿ ಶಾಪಾಶದಲ್ಲಿ ಒಂದು ಶಿಲ್ಪದ ಹಾಕಿರ್ತಾರೆ, ಆದ್ರೆ ಇಲ್ಲಿ ಮೂರು ಒಂದು ಶಿಲ್ಪಗಳನ್ನು ಹಾಕಿದ್ದಾರೆ. ನಾಯಿ, ಹಂದಿ ಮತ್ತು ಕತ್ತೆ ಶಿಲ್ಪವನ್ನು ಶಾಪಾಶೆ ಬಹಳ ಒಂದು ಇಂಪಾರ್ಟೆಂಟ್ ಶಾಸನ. ಅದು ಕೂಡ ಹಂಡೆ ಹನುಮನ ಹನುಮಪ್ಪ ನಾಯಕನ ಶಾಸನ ಅಂತ ಹೇಳ್ತೀವಿ. ಆನಂತರ ಫೋಟೋ ಇದೆ ಬುಕ್ನಲ್ಲಿ, ನಾವು ಆಲ್ಮೋಸ್ಟ್ ಅಲ್ಲಿ ಜನ ಬುಕ್ ಓದಿದ್ರೆ ಅದು ಗೊತ್ತಾಗುತ್ತೆ. ಯಾಕಂದ್ರೆ ಒಂದು ಜಿಲ್ಲೆದ ಬಗ್ಗೆ ಅಧಿಕೃತವಾಗಿ ಬೇರೆಯವ್ರು ಮಾಡಿರಲ್ಲ, ಬಟ್ ನಾನು ನಾನು ನನಗೆ ಸಾಧ್ಯ ಆದಷ್ಟು ಮಟ್ಟಿಗೆ ನಾನು ತಿಳಿದ ಮಟ್ಟಿಗೆ ಮಾಡಿದ್ದೀನಿ. ಆನಂತರ ಮರಳಿ ಗ್ರಾಮ ಶಾಸನ, ಇದು ಲಿಂಗಸೂರು ತಾಲೂಕಿಂದು. ಈ ಸಮಯದಲ್ಲಿ ಹಂಡೆ ಅರಸರು ವಿಜಯನಗರದ ಆದಿಲ್ಶಾಹಿ ಕೈಗಳಿಗೆ, ಇಮ್ಮಡಿ ಇಬ್ರಾಹಿಂ ಆದಿಲ್ಶಾಹಿ ಕೈಗಳಿಗೆ ರಾಜ್ಯಭಾರ ಮಾಡ್ತಿರ್ತಾರೆ. ಅಲ್ಲಿ ಅಂಕುಶರಾಯ ನಾಯಕ ಅಂತ ಬರ್ತಾನೆ. ಅಂಕುಶರಾಯ ನಾಯಕ ಹಂಡೆ ಹನುಮಪ್ಪ ನಾಯಕನ ಮಗ ಇರ್ತಾನೆ. ಇವನು ಕಲ್ಲೇದೇವ್ರ ಬಗ್ಗೆ ಒಂದು ದಾನ ಕೊಟ್ಟ ಬಗ್ಗೆ ಆ ಶಾಸನ ಹೇಳ್ತಾ ಅಲ್ಲಿ ಮೂಲಪಾಠ ಕೂಡ ಹಾಕಿನಲ್ಲಿ ನೀವು ಅದ್ರಾಗ ನೋಡ್ಬೋದು. ಆನಂತರ ಮುದುಗಲ್ ಶಾಸನ, ಅದನ್ನ ನಮ್ಮ ಇಲ್ಲೇ ಕುಂತ ಮೇಡಮ್ ಓದಿ ಓದಿದ್ರೆ ನಾನು ಓದಿನಿ. ಅದು ಲೋಹ ಶಾಸನ. ಅದು ಮುದುಗಲ್ ಒಂದು ಫತೇ ದರ್ವಾಜ ಇದು ಇದು ಕೋಟೆದ ಮ್ಯಾಗ ಅಲ್ಲಿ ಒಂದು ಲೋಹ ಶಾಸನ ಹಂಡರಸ ಗಂಡ ಅಂತ ಅದು ಬರುತ್ತೆ. ಹಂಡೆ ಹನುಮಪ್ಪ ನಾಯಕ ಅಂತ ಅದನ್ನ ಒಂದು ಬಿರುದಾವಳಿ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ಹದಿನಾಲ್ಕು ಒಂಬತ್ತು ಹದಿನೈದು ನೂರ ತೊಂಬತ್ನಾಲ್ಕರ ಶಾಸನ ಹಂಡೆ ಇಮ್ಮಡಿ ಲಕ್ಕಪ್ಪ ನಾಯಕ ಅಂತ ಬರ್ತಾನೆ. ಇತಿಹಾಸದಾಗ ಕೆಲವೊಂದು ಗೊಂದಲ ಇದೆ ಇದು. ಯಾಕಂದ್ರೆ ಇಲ್ಲಿ ಆಗ್ಲೇ ಹೇಳಿದಾಗ ನಾನು ಈ ಸೋಮಲಾಪುರ ಶಾಸನದಲ್ಲಿ ಅಧಿಕೃತವಾಗಿ ಹಂಡೆ ಹನುಮಪ್ಪ ನಾಯಕನ ತಂದೆ ತಾಯಿಗಳ ಹೆಸರು ಹೇಳ್ತಾರೆ, ಲಕ್ಕಪ್ಪ ನಾಯಕ ಮತ್ತು ಜಾನು ನಾಕಿದ್ದೆ ಅಂತ ಅಧಿಕೃತವಾಗಿ ಆ ಶಾಸನ ಬಹಳ ಒಂದು ಅಧಿಕೃತವಾಗಿ ಆ ಶಾಸನ ಹೇಳ್ತಾರೆ. ಇಲ್ಲಿ ಆ, ಈ ಮುಕುಂದ ಶಾಸನದಲ್ಲಿ ಆ ಕನ್ನಡ ಯೂನಿವರ್ಸಿಟಿ ಅವರು ತಪ್ಪು ಓದಿದ್ರು ಅದನ್ನ. ಮತ್ತೆ ನಾನೇನು ದೊಡ್ಡ ಅವರಷ್ಟು ಏನು ವಿದ್ವಾಂಸನೇ ಅಲ್ಲ, ನಾನು ಸಾಧ್ಯ ಆದಷ್ಟು ಮಟ್ಟಿಗೆ ಮಾಡಿದ್ರೆ ಅದನ್ನ ಸರಿಪಡಿಸಿ ಇಮ್ಮಡಿ ಲಕ್ಕಪ್ಪ ನಾಯಕ ಅಂತ ಆ ಶಾಸನವನ್ನ ಮರು ಒಂದು ಪರ ಪರಾಮರ್ಶಿಸಿದ್ದೀನಿ. ಈತ ಮೋಸ್ಟ್ಲಿ ಹಂಡೆ ಹನುಮಪ್ಪ ನಾಯಕನ ಮಗ ಇರ್ಬೋದು ಅಂತ ನಾನು ಊಹೆ ಮಾಡಿದ್ದೀನಿ. ಯಾಕಂದ್ರೆ ತಾತನ ಹೆಸರು ಲಕ್ಕಪ್ಪ ನಾಯಕನ ಹೆಸರು ಇಟ್ಟಿರ್ತಾರಂತ ನಾನು ಅನ್ಕೊಂಡಿದ್ದೀನಿ. ಆನಂತರ ಇನ್ನೊಂದು ಶಾಸನ ಬಾದರ್ಲಿ ಶಾಸನ. ಇದು ಕ್ರಿಸ್ತಕ ಇಪ್ಪತ್ತೆಂಟು ಏಳು ಹದಿನೈದು ನೂರ ತೊಂಬತ್ತೇಳು ಶಾಸನ, ಹಂಡೆ ಹನುಮಿ ನಾಯಕ. ಇದು ಕೂಡ ಸರುಗಳು ಅವರೆಲ್ಲ ನಾನು ಆಗ್ಲೇ ಹೇಳಿದಿಲ್ಲ, ಅವ್ರ ಸರುಗಳು ಬಂದು ಅದನ್ನೆಲ್ಲ ಇದು ತೆಗೆದು ಅಲ್ಲಿ ಕೂಡ ಅಲ್ಲಿ ಹಂಡೆ ಮಲಕಣ್ಣ ನಾಯಕನ ಇದು ಬಗ್ಗೆ ಹೇಳ್ತದ. ಮತ್ತೆ ಆತನ ಮಲಕಣ್ಣ ನಾಯಕನ ಚಿತ್ರ ಮತ್ತೆ ಆತನ ಕುದುರೆ ಚಿತ್ರ ಕೂಡ ಅಲ್ಲಿ ಬಹಳ ಒಂದು ಸುಂದರವಾಗಿ ಆ ಇದು ಅಲ್ಲಿ ಆ ಶಾಸನದಲ್ಲಿ ಕರೆದ್ರೆ ನಾನು ಆ ಬುಕ್ನಲ್ಲಿ ಅದನ್ನು ಹಾಕಿದ್ದೀನಿ. ನೆಕ್ಸ್ಟು ಇನ್ನೊಂದು ಶಾಸನ, ಕೊನೆಯ ಶಾಸನ ಮು- ಮುಕ್ಕುಂದ ಶಾಸನ, ಹದಿನಾರು ಎಂಟು ಹದಿನಾರು ಮೂರು ಶಾಸನ ಇದು. ಇದು ಸಿದ್ಧ ಇದು ಹಂಡೆ ಹನುಮ ಮಲ್ಕಂಡ ನಾಯಕನ ಬಗ್ಗೆ ಹೇಳ್ತದೆ. ಇದು ಸಿದ್ದರಾಮ ದೇವರ ಬಗ್ಗೆ. ಇಷ್ಟು ಈ ರಾಯಚೂರು ಜಿಲ್ಲೆಯಲ್ಲಿ. ಇದರಲ್ಲಿ ಇವರು ಈ ಹಂಡೆ ಏ, ಅರಸರು ಕಲ್ಯಾಣ ಚಾಲುಕ್ಯರ ಅರಸರ ಕಾಲಕ್ಕೆ, ಕಳಚೂರುಗಳ ಕಾಲಕ್ಕೆ, ಶೇವುಂಡ್ರ ಕಾಲಕ್ಕೆ, ವಿಜಯನಗರ ಸಾಮ್ರಾಟರ ಕಾಲಕ್ಕೆ, ಆನಂತರ ಬಿಜಾಪುರ ಆದಿಲ್ಶಾಹಿಗಳ ಕಾಲ ಕಾಲಕ್ಕೆ ಮಹಾಮಂಡಳೇಶ್ವರಾಗಿ, ಮಹಾಸಾಮಂತರಾಗಿ ಒಂದು ರಾಜ್ಯಭಾರ ಮಾಡಿದ ಬಗ್ಗೆ ರಾಯಚೂರು ಜಿಲ್ಲೆಯ ಹನ್ನೆರಡು ಶಾಸನಗಳಲ್ಲಿ ದೀರ್ಘವಾಗಿ ಮೂಲ ಪಾಠ ಸಾರಾಂಶತೆಗೆ ನಾನು ಆ ಬುಕ್ನಲ್ಲಿ ಬರ್ತೀನಿ, ಬುಕ್ನವನ್ನು ಗಮನಿಸಿರಿ. ಅದೇ ರೀತಿಯಾಗಿ ಇನ್ನೊಂದು ಜವಾಬ್ದಾರಿ ವಹಿಸಿದ್ದಾರೆ ಸರ್ ನನಗೆ ಆಂಧ್ರ ಪ್ರದೇಶದ ಒಂದು ಶಾಸನಗಳ ಬಗ್ಗೆ. ಅಲ್ಲಿ ಸರ್ ಹೇಳ್ದಂಗೆ ಆನೂಲು, ಅನಂತಪುರ ಇಲ್ಲಿ ಹದಿನಾರು ಶಾಸನಗಳು ಸಿಕ್ಕಿದೆ. ಆ ಹದಿನಾರು ಶಾಸನಗಳು ಎಲ್ಲಿಂದಪ್ಪ ಅಂದ್ರೆ ಕ್ರಿಸ್ತಕ್ಕೆ ಒಂದ್ ಸಾವಿರದ ಎಂಬತ್ತೊಂದರಿಂದ ಹದಿನೇಳುನೂರ ಎಪ್ಪತ್ತೆರಡರವರೆಗೆ ಆಂಧ್ರ ಪ್ರದೇಶದಲ್ಲಿ ಅನಂತಪುರ ಇವೆಲ್ಲ ನಲ್ಗೊಂಡ ಅವೆಲ್ಲ ಜಿಲ್ಲೆಗಳಲ್ಲಿ ಆ ಸಿಕ್ಕಿದೆ. ಇಲ್ಲಿ ಈ ಪ್ರದೇಶವನ್ನ ಇವರು ಫಸ್ಟು ಕಲ್ಯಾಣ ಚಾಲುಕ್ಯರ ಕಾಲದ ಮೂರು ಇದಾವೆ ಶಾಸನಗಳು. ಒಂದ್ ಸಾವಿರ ಎಂಬತ್ತೊಂದು ಒಂದು, ಅನಂತರ ಎರಡು ಹನ್ನೊಂದು ನೂರ ಹನ್ನೆರಡು, ಅಂದ್ರೆ ಆರನೇ ವಿಕ್ರಮಾದಿತ್ಯನು ಎರಡಿದೆ, ಅನಂತರ ಭೂಲೋಕ ಮಲ್ಲನು ಒಂದಿದೆ, ಆನಂತರ ವಿಜಯನಗರ ಸಾಮ್ರಾಜ್ಯದ ಐದಿದೆ. ಸ್ವತಂತ್ರವಾಗಿ ಇವರು ಎಲ್ಲಿಂದ ಎಲ್ಲಿಗೆ ರಾಜ್ಯಭಾರ ಮಾಡಿದ್ರೆ ಹದಿನಾರು ನೂರ ಅರವತ್ತೇಳರಿಂದ ಹದಿನೇಳುನೂರ ಎಪ್ಪತ್ತೆರಡರವರೆಗೆ ಸ್ವತಂತ್ರವಾಗಿ ರಾಜ್ಯಭಾರ ಮಾಡ್ತಾರೆ. ಅಂದ್ರೆ ಇಲ್ಲಿ ಇಲ್ಲಿ ಕೆಲವೊಂದು ಅವ್ರ ಅರಸರ ಹೆಸರು ಹೇಳ್ತಾರೆ ಅವ್ರು ಮಾಮೂಲು ಕುಮಾರ ಕಾಮರಸ, ಪಂಡರಸ, ಆನಂತರ ಹಂಡೆ ಹಂಡ್ಯಪ್ಪ ನಾಯಕ, ಹಂಡೆ ಹನುಮ ನಾಯಕ, ಹಂಡೇರವರು, ಕೋನಪ್ಪ ನಾಯಕ, ಹಂಡೆ ದೇಮಪ್ಪ ನಾಯಕ, ರಾಜಶ್ರೀ ಹಂಡೆ ಪ್ರಸನ್ನಪ್ಪ ನಾಯಕ, ಹಂಡೆ ಪ್ರಸನ್ನಪ್ಪ ನಾಯಕ, ಹಂಡೆ ಹನುಮಪ್ಪ ನಾಯಕ, ಹಂಡೆ ರಾಮಪ್ಪ ನಾಯಕ, ಹಂಡೆ ಪವಾಡಪ್ಪ ನಾಯಕ, ರಾಮಪ್ಪ ನಾಯಕ. ಈ ಥರ ಇವರು ಹಲವಾರು ಈ ದೇವಸ್ಥಾನ, ಈ ಶೃಂಗೇರಿ ಈ ವಿದ್ಯಾಶಂಕರ ದೇವಾಲಯಕ್ಕೆ ಮತ್ತು ಅಲ್ಲಿನ ರಾಜಗುರುಗಳಿಗೆ ಕೂಡ ದತ್ತಿ ಹೇಳಿದಂಥ ಒಂದು ವಿಷಯವನ್ನ ಈ ಶಾಸ್ತ್ರಗಳು ದೀರ್ಘವಾಗಿ ಆ, ಇದರಲ್ಲಿ ಈ ಶಾಸನಗಳಲ್ಲಿ ಬರುತ್ತೆ. ಅಂದ್ರೆ ಇಲ್ಲಿ ಸಮಾಜ ಅಭಾವ ಅಭಾವ ಇರುವುದರಿಂದ ಹೆಚ್ಚು ಬರೆದಂಥ ನಾವು ನಾ ಪುಸ್ತಕ, ನಮ್ಮ ಸರ್ ಬರೆದಂಥ ಪುಸ್ತಕಗಳನ್ನು ಅಧ್ಯಯನ ಮಾಡಿದರೆ ನಿಮ್ಗೆ ಅಲ್ಲಿ ವಿವರವಾದ ಒಂದು ಆ, ಚರಿತ್ರೆ ಸಿಗುತ್ತೆ ಅಂತ ನಾನು ಹೇಳ ಹೇಳ ಹೇಳಬಲ್ಲೆ. ಇಷ್ಟು ಪ್ರಬಂಧ ಮಂಡಲ ಮಾ- ಮಾ- ಮಾಡಲು ಅವಕಾಶ ಮಾಡಿಕೊಟ್ಟ.